ನಮಸ್ಕಾರ, ನ್ಯೂಸ್ ಏಟೀನ್ ಡಿಜಿಟಲ್ ಕಂಟೆಂಟ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ನಾನು ಗೀತಾ. ಸಾಕಷ್ಟು ಕನ್ನಡ ಚಿತ್ರಗಳು ಬಿಡುಗಡೆ ಆಗ್ತದೆ. ಜನವರಿಯಿಂದ ಇದುವರೆಗೂ ಕೂಡ ಏನಿಲ್ಲ ಅಂದರೂ ಐವತ್ತೆಂಟು ಸಿನಿಮಾಗಳು ಕನ್ನಡದಲ್ಲಿ ಬರ್ತದೆ. ಎಷ್ಟೋ ಸಿನಿಮಾಗಳು ಕಂಟೆಂಟ್ ಓರಿಯೆಂಟೆಡ್ ಆಗ್ತಾ ಇದೆ. ಫಾರ್ ಎಕ್ಸಾಂಪಲ್ ಅಂತ ಹೇಳಿದ್ರೆ ಶಾಕಾಹಾರಿ ಆಗಿರ್ಬೋದು, ಅಥವಾ ಕಳೆದ ವಾರ ರಿಲೀಸ್ ಆದಂತಹ ಕೆ ಟಿ ಎಮ್ ಆಗಿರ್ಬೋದು. ಅದೇ ರೀತಿಯ ಸಾಕಷ್ಟು ಸಿನಿಮಾಗಳು ಕಂಟೆಂಟ್ ಬೇಸ್ಡ್ ಮೂವೀಸ್ಗಳು ಜನರನ್ನು ತಲುಪುವಲ್ಲಿ ಎಲ್ಲೋ ಒಂದು ರೀತಿ ವಿಫಲವಾಗ್ತಿದೆ ಅಂತ ಹೇಳ್ಬೋದು. ಸ್ಟೋರಿ ಚೆನ್ನಾಗಿದೆ, ಪಾತ್ರಧಾರಿಗಳು ಚೆನ್ನಾಗಿದ್ದಾರೆ, ಆದರೂ ಕೂಡ ಎಲ್ಲೋ ರೀಚ್ ಆಗ್ತಾ ಇಲ್ಲ. ಜೊತೆಗೆ ಮತ್ತೊಂದು ವಾರದಲ್ಲಿ ಇನ್ನಷ್ಟು ಸಿನಿಮಾ ರಿಲೀಸ್ ಆಗ್ತಿರುವಂಥದ್ದು, ಆ ಸಿನಿಮಾ ಏನೇನೋ ಹೈಪ್ ಆಗುತ್ತೆ ಅನ್ನುವಂತಹ ಟೈಮಲ್ಲಿ ಇದರಿಂದಾಗಿ ಒಂದು ರೀತಿ ತೊಂದರೆ ಆಗ್ತಿದೆಯಾ ಅನ್ನುವಂತಹ ಒಂದು ಗೊಂದಲ ಸಿನಿಮಾ ಥಿಯೇಟರ್ಗಳ ವಿಚಾರದಲ್ಲಾಗಿರ್ಬೋದು ಅಥವಾ ಸಿನಿಮಾ ರಿಲೀಸ್ ವಿಚಾರದಲ್ಲಾದರೂ ನಡೀತಾ ಇದೆ. ಬಟ್ ಇವತ್ತು ಸಿನಿಮಾ ರಿಲೀಸ್ ಆಗಿದೆ ಕರಟಕ ದಮನಕ, ಅದರ ಜೊತೆಗೆ ರಂಗನಾಯಕ ಸಿನಿಮಾ ರಿಲೀಸ್ ಆಗಿದೆ. ಇನ್ನುಳಿದಂತೆ ಬ್ಲಿಂಕ್ ಸಿನಿಮಾ ಕೂಡ ರಿಲೀಸ್ ಆಗಿದೆ. ಇದರ ಜೊತೆಗೆ ಮನದರಸಿ ಅನ್ನುವಂತಹ ಸಿನಿಮಾ ಕೂಡ ರಿಲೀಸ್ ಆಗಿದೆ. ಒಟ್ಟು ಈ ವಾರ ಆರು ಸಿನಿಮಾಗಳು ರಿಲೀಸ್ ಆಗಿದೆ. ಎಷ್ಟೋ ಸಿನಿಮಾಗಳು ರಿಲೀಸ್ ಆಗಿದೆ. ಆದರೆ ಇವತ್ತು ನಾನು ಒಂದು ವಿಭಿನ್ನವಾದಂತಹ ಸಿನಿಮಾ ಬಗ್ಗೆ ರಿವ್ಯೂ ಮಾಡ್ತಾ ಬರ್ತಾ ಇದ್ದೀನಿ. ಯಾಕಂದರೆ ಎಷ್ಟು ಕಳೆದ ವಾರ ಕಳೆದ ವರ್ಷ ಅಂತ ಹೇಳಿದರೆ ಒಂದು ರೀತಿ Bollywood ನ ಸಿನಿಮಾಸ್ಗಳು ಹಿಟ್ಟಾಯಿತು ಆ್ಯಂಡ್ ತೆಲುಗು ಸಿನಿಮಾಗಳು ಹಿಟ್ಟಾಯಿತು. ಆದರೂ ಹಿಂದಿನ ವರ್ಷ ಕನ್ನಡದ ಕಾಂತಾರ ಹಿಟ್ಟಾಯಿತು. ಅಂದರೆ ನಾವು ಇತ್ತೀಚೆಗೆ ಗಮನಿಸಿದಾಗ ಎಲ್ಲೋ ಒಂದು ರೀತಿ ಹೀರೋಯಿಸಮ್, ಮಾಸ್ ಅನ್ನುವಂತಹ ಸಿನಿಮಾಗಳನ್ನು ಬಿಟ್ಟು ಜನಗಳ ಒಂದು ನೋಡುವಂತಹ ಅಭಿರುಚಿ ಬದಲಾಗ್ತಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಕಾಂತಾರ ಕಡಿಮೆ ಬಜೆಟ್ನ ಚಿತ್ರ, ಅಂದರೆ ಹದಿನಾರು ಕೋಟಿ ಬಜೆಟ್ನ ಸಿನಿಮಾ ಆರಂಭದಲ್ಲಿ ಅಷ್ಟು ಸುದ್ದಿ ಮಾಡಲಿಲ್ಲ ಅಂತ ಹೇಳಿದ್ರು. ಆ ಸಿನಿಮಾವನ್ನು ನೋಡಿದಂಥವರು ಆಮೇಲೆ ಒಂದು ರೀತಿ ಮೌತ್ ಪಬ್ಲಿಸಿಟಿ ಮೂಲಕ ಬಾಕ್ಸ್ ಆಫೀಸಲ್ಲಿ ಒಂದಷ್ಟು ಕಲೆಕ್ಷನನ್ನು ಮಾಡ್ತು. ಹತ್ತತ್ರ ಮುನ್ನೂರು ಕೋಟಿ ಕಲೆಕ್ಷನ್ ಮೂಲಕ ಡಿವೈನ್ ಸ್ಟಾರ್ ಆಗಿ ರಿಷಬ್ ರವರು ಹೆಸರು ಮಾಡುವಂತೆ ಮಾಡ್ತು. ಅದರಲ್ಲಿದ್ದು ಒಂದಷ್ಟು ಕಂಟೆಂಟ್, ಆ ಒಂದು ಕತೆ ಏನಿತ್ತು ಕನ್ನಡದ ನೆಲ ಸಂಸ್ಕೃತಿಯನ್ನು ಹೊರ ರಾಜ್ಯಗಳಿಗೂ ಕೂಡ ಬಿಂಬಿಸುವಂತಹ ಪ್ರಯತ್ನದ ಜೊತೆಗೆ ಏನೋ ಒಂದು ರೀತಿ ವಿಭಿನ್ನವಾಗಿದೆ ಅಲ್ವಾ ಸಿನಿಮಾ, ವಿಭಿನ್ನವಾದ ಕತೆ ಇದೆ ಅಲ್ವಾ ಅನ್ನುವಂತಹ ರೀತಿಯಲ್ಲಿ ವೀಕ್ಷಕರನ್ನು ಥಿಯೇಟರ್ ಕಡೆಗೆ ಕರೆತಂತು. ಈಗ ಈ ವರ್ಷ ಎಸ್ಪೆಷಲಿ ಮಲಯಾಳಂ ಸಿನಿಮಾಗಳು ರೂಲ್ ಮಾಡೋದಕ್ಕೆ ಶುರು ಮಾಡಿದೆ ಅಂತ ಹೇಳ್ಬೋದು. ಈ ವರ್ಷ ಮಲಯಾಳಂ ಸಿನಿಮಾಗಳ ವರ್ಷ ಅಂತಲೇ ಹೇಳ್ಬೋದು. ಇದಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಮಲಯಾಳಂ ಸಿನಿಮಾದಲ್ಲಿ ಮ ಮೋಹನ್ ಲಾಲ್ ರವರು ನಡೆಸಿದಂತಹ ನೀರು ಸಿನಿಮಾ ಹಿಟ್ಟಾಯಿತು, ಒಳ್ಳೆಯ ಹೆಸರನ್ನ ಪಡಿತು. ಆ್ಯಂಡ್ ಮಮ್ಮೂಟಿ ಅವರು ಆ್ಯಕ್ಟ್ ಮಾಡಿರುವಂತಹ ಬ್ರಹ್ಮಯುಗಂ ಏನಿದೆ ಅದು ಕೂಡ ಹತ್ತತ್ರ ನೂರು ಕೋಟಿ ಕಲೆಕ್ಷನ್ ಮಾಡುವಲ್ಲಿ ಹೋಗಿ ಹೋಯಿತು. ಜೊತೆಗೆ ಪ್ರೇಮುಲು ಅನ್ನುವಂತಹ ಮಲಯಾಳಂ ಸಿನಿಮಾ ಕೂಡ ಹೆಸರನ್ನ ಮಾಡ್ತಾ ಇದೆ. ಇದೆಲ್ಲದಕ್ಕಿಂತ ವಿಭಿನ್ನವಾದಂತಹ ಒಂದು ಸಿನಿಮಾ ಥಿಯೇಟರ್ನಲ್ಲಿ ಹೆಸರು ಮಾಡ್ತಿರುವಂಥದ್ದು manjummel boys. ನೀವು ನಂಬ್ತೀರಾ, ಹದಿನೈದು ದಿನಕ್ಕೆ manjummel boys ಸಿನಿಮಾ ಹತ್ತತ್ರ ನೂರು ಕೋಟಿ ಕಲೆಕ್ಷನ್ ಮಾಡುವತ್ತ ಹೋಗ್ತಾ ಇದೆ. ಇದಕ್ಕೆ ಕಾರಣ ಆ ಚಿತ್ರದ ಒಂದು ಕತೆ, ರಿಯಲಿಸ್ಟಿಕ್ ಕತೆ, ಅಂದರೆ ನೈಜ ಕಥೆಯಾಧಾರಿತ ಸಿನಿಮಾ manjummel boys. Kannada ಸಿನಿಮಾಗಳನ್ನು ಬಿಟ್ಟು ಈ ಒಂದು ಸಿನಿಮಾ ಬಗ್ಗೆ ನಾನು ಮಾತಾಡ್ತಿದ್ದೀನಿ ಅಂತ ಹೇಳಿದ್ರೆ, ನಾನು ಮಾತಾಡ್ತಿರುವಂಥದ್ದು ಕಂಟೆಂಟ್ ಯಾವ ರೀತಿ ಜನಗಳಿಗೆ ಇಷ್ಟ ಆಗುತ್ತೆ ಅಂತ. ಈ ಒಂದು ಸಿನಿಮಾವನ್ನು ಕನ್ನಡದ ಪ್ರೇಕ್ಷಕರು ಕೂಡ ನೋಡ್ತಿದ್ದಾರೆ. ಯಾಕೆ ಅಂಥದ್ದು ಏನಿದೆ ಈ ಸಿನಿಮಾದಲ್ಲಿ ಅಂತ ನೋಡೋದಾದರೆ, manjummel boys ಇದು ಕಂಪ್ಲೀಟ್ ಆಗಿ ಸಿನಿಮಾ ನಡೆದಿರುವಂಥದ್ದು, ಶೂಟಿಂಗ್ ನಡೆದಿರುವಂಥದ್ದು ಕೊಚ್ಚಿ, ಕೇರಳದ ಕೊಚ್ಚಿ ಹಾಗೆ ಚೆನ್ನೈನ ಕೊಡೈಕೆನಾಲ್ನಲ್ಲಿ ನಡೆದಿರುವಂಥದ್ದು. ಈ ಸಿನಿಮಾನ ನೋಡಿದಂಥವ್ರು ಖಂಡಿತವಾಗ್ಲೂ ತಮಿಳಿನ ಗುಣ ಸಿನಿಮಾವನ್ನು ಮಿಸ್ ಮಾಡದೆ ನೋಡಿರ್ತೀರ. ಯಾಕಂತ ಹೇಳಿದ್ರೆ ಗುಣ ಕೇವ್ ಅಂತ ಹೆಸರು ಪಡೆದಂತಹ ಆ ಒಂದು ಜಾಗದಲ್ಲಿ manjummel boys ಸಿನಿಮಾದ ಶೂಟಿಂಗ್ ಆಗಿದೆ. ಸ್ನೇಹ ಏನು ಅನ್ನೋದು, ಸ್ನೇಹಿತರು ಯಾವ ರೀತಿ ಇರಬೇಕು ಅನ್ನುವಂಥದ್ದನ್ನು ನಿಜವಾಗ್ಲೂ manjummel boys ಸಿನಿಮಾವನ್ನು ನೋಡಿದಾಗ ಗೊತ್ತಾಗುತ್ತೆ. ಏನಿಲ್ಲ, ಸಿಂಪಲ್ ಆಗಿ ಇರುವಂತಹ ಕತೆ, ಆರಾಮಾಗಿ ನೋಡ್ತಾ ನೋಡ್ತಾ ನಿಮ್ಮನ್ನು ನಗಿಸ್ತಾ ಎಲ್ಲೋ ಒಂದು ರೀತಿ ಭಾವನಾತ್ಮಕ ಲೋಕಕ್ಕೆ ಕರೆದುಕೊಂಡು ಹೋಗುತ್ತೆ. ಸ್ನೇಹಿತರೆಲ್ಲರೂ ಕೂಡ ಸೇರಿ ಟ್ರಿಪ್ ಬರ್ತಾರೆ. ಆ ಒಂದು ಟ್ರಿಪ್ಪಲ್ಲಿ ಅವರೆಲ್ಲರ ಆಸೆಯಂತೆ ಚೆನ್ನೈನ ಅಂದರೆ ಕೊಡೈಕೆನಾಲ್ನ ಮ ಗುಣಾ ಕೇವ್ಗೆ ಹೋಗ್ಬೇಕನ್ನುವಂತಹ ಗೆಳೆಯನ ಆಸೆಗೆ ಎಲ್ಲರೂ ಹೋದಾಗ ಹೋಗಬಾರ್ದು ಅಂದರೆ ಆ ರೆಸ್ಟ್ರಿಕ್ಟೆಡ್ ಏರಿಯಾ ಅನ್ನೋದೇನಿದೆ ಆ ಒಂದು ಜಾಗಕ್ಕೆ ಅಚಾನಕ್ಕಾಗಿ ಹೋಗ್ತಾರೆ. ಇನ್ನೇನು ಬಂಡೆ ಮೇಲೆ ಕೆತ್ತಬೇಕು, ನಾವು ಬಂದಿದ್ದೀವಿ manjummel boys ಅನ್ನುವಂಥ ಹೆಸರನ್ನು ಬರೆದು ಫೋಟೋವನ್ನು ತೆಗೆದುಕೊಳ್ಬೇಕು ಅನ್ನುವಂತಹ ಟೈಮಲ್ಲಿ ಅಲ್ಲೊಂದು ಅವಘಡ ಸಂಭವಿಸುತ್ತೆ. ಸುಭಾಷ್ ಅನ್ನುವಂತಹ ಸ್ನೇಹಿತ ಹೇಗೆ ಪಾತಾಳದಲ್ಲಿ ಬೀಳ್ತಾನೆ, ಅವನನ್ನು ಕಾಪಾಡೋದಕ್ಕೆ ಯಾವ ರೀತಿ ಮತ್ತೊಬ್ಬ ಸ್ನೇಹಿತ ಆ ಒಂದು ಪಾತಾಳಕ್ಕೆ ಇಳಿತಾನೆ, ಅವನನ್ನು ರಕ್ಷಿಸ್ತಾನೆ. ಆ ಸುದ್ದಿಯನ್ನು ಎಲ್ಲೂ ಕೂಡ ಹೇಳ್ಕೊಳಕ್ಕೆ ಹೋಗಲ್ಲ. ಆದರೆ ಪತ್ರಿಕೆಯಲ್ಲಿ ಮಾಧ್ಯಮದಲ್ಲಿ ಬಂದಂತಹ ಸುದ್ದಿ ಕೊನೆಯದಾಗಿ ಅವರ ಮನೆಯವರಿಗೆ ತಿಳಿಯುತ್ತೆ. ಒಂದು ರೀತಿ ಎಷ್ಟೋ ಮಂದಿ ಆ ಒಂದು ಪಾತಾಳಕ್ಕೆ ಬಿದ್ದವರು ಮತ್ತೆ ವಾಪಸ್ ಬರಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ಹೋಗಿರ್ತಾರೆ. ಆದರೆ ನನ್ನ ಸ್ನೇಹಿತ ಬದುಕೇ ಇರ್ತಾನೆ, ಅವನನ್ನು ಬಿಟ್ಟು ನಾವು ಹೋಗಲ್ಲ ಅನ್ನುವಂತಹ manjummel boys ಆ ಗ್ರೂಪ್ ಏನಿದೆ ಕೊನೆಗೂ ಕೂಡ ತಮ್ಮ ಗೆಳೆಯನನ್ನು ಉಳಿಸ್ಕೊಳ್ಳೋದ್ರಲ್ಲಿ ಯಶಸ್ವಿಯಾಗಿದೆ. ಲಿಟ್ರಲಿ ಆ ಒಂದು ಕ್ಲೈಮ್ಯಾಕ್ಸಲ್ಲಿ ಅವ್ರು ಏನು ಗೆಳೆಯನನ್ನು ಎಳೆದುಕೊಂಡು ಅಂದರೆ ಕರೆದುಕೊಂಡು ಮೇಲ್ಗಡೆ ಬಂದಾಗ ಅಲ್ಲಿ ಥಿಯೇಟರಲ್ಲಿ ಕುತ್ಕೊಂಡವ್ರೆಲ್ಲರೂ ಕೂಡ ಚಪ್ಪಾಳೆ ಹೊಡಿತಾರೆ. ಅಷ್ಟು ಅದ್ಭುತವಾದಂತಹ ಒಂದಷ್ಟು ಸ್ಕ್ರೀನ್ ಪ್ಲೇ ಇದೆ, ಜೊತೆಗೆ ಕ್ಯಾಮ್ರಾ ವರ್ಕ್ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಆ್ಯಂಡ್ ಈ ಒಂದು ಕಂಟೆಂಟ್ ತುಂಬ ಜನಕ್ಕೆ ಇಷ್ಟ ಆಗ್ತದೆ. ಇದರ ಪರಿಣಾಮ manjummel boys ಸಿನಿಮಾ ಅಂದರೆ ಮಲಯಾಳಂನ ಸಿನಿಮಾ ಒಂದು ಇತ್ತೀಚೆಗೆ ಹೆಚ್ಚಾಗಿ ಸುದ್ದಿ ಮಾಡ್ತಿದೆ. ಕನ್ನಡದ ಪ್ರೇಕ್ಷಕರನ್ನು ಕೂಡ ಥಿಯೇಟರ್ಗೆ ಹಿಡಿದಿಟ್ಕೊಳ್ಳುವಂತಹ ಕೆಲಸವನ್ನು ಮಾಡ್ತಾ ಇದೆ. ಸೊ ಇದೆಲ್ಲವನ್ನ ನೋಡ್ತಾ ಹೋದರೆ ನಿಜವಾಗ್ಲೂ ಒಂದು ಕಂಟೆಂಟ್ ಇರುವಂತಹ ಸಿನಿಮಾವನ್ನು, ಮನಸ್ಸಿಗೆ ಹತ್ತಿರವಾಗುವಂತಹ ಸಿನಿಮಾವನ್ನು ಕೊಟ್ಟಿದ್ದೇ ಆದರೆ ಪ್ರೇಕ್ಷಕ ಪ್ರಭು ಖಂಡಿತವಾಗ್ಲೂ ಕೈ ಬಿಡಲ್ಲ ಅನ್ನೋದಕ್ಕೆ manjummel boys ಸಿನಿಮಾ ಸಾಕ್ಷಿಯಾಗಿದೆ ಅಂತಲೇ ಹೇಳ್ಬೋದು. ಚಿದಂಬರಂ ಈ ಒಂದು ಸಿನಿಮಾದ ನಿರ್ದೇಶನವನ್ನು ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಹೇಳೋದಾದರೆ ಮಾಡಿದ್ದಾರೆ. ಒಟ್ಟಿನಲ್ಲಿ ಹೇಳೋದಾದರೆ ಈ ವರ್ಷ ಮಲಯಾಳಂ ಸಿನಿಮಾಗಳು ಥಿಯೇಟರ್ನಲ್ಲಿ ಆಡಿಯನ್ಸ್ನ ಹಿಡಿದಿಡುವಲ್ಲಿ ಯಶಸ್ವಿಯಾಗಿದೆ, ಅಂದರೆ ಈ ಮೂರು ತಿಂಗಳಲ್ಲಿ ಅಂತಲೇ ಹೇಳ್ಬೋದಾಗಿದೆ. ಸೊ manjummel boys ಸಿನಿಮಾವನ್ನು ನೀವು ನೋಡಿದ್ದೇ ಆದರೆ ನಿಮಗೆ ಹೇಗೆ ಅನ್ನಿಸ್ತು ಆ ಒಂದು ಸಿನಿಮಾ? ಆ ಒಂದು ಸಿನಿಮಾ ನೋಡಿದ ಮೇಲೆ ನೀವು ಕೂಡ ಗುಣ ಸಿನಿಮಾವನ್ನು ನೋಡಿದ್ರ ಅನ್ನೋದನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳುತ್ತಾ ನೋಡ್ತಾ ಇರಿ News eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.